How is the Josh? ಜೋಸ್ನಿಗೆಲ್ಲ high ಆದ ಸುಫಲಕ್ಕ ಎಲ್ಲ ಕಂಡನ್ನು ಅಡಪಡೊಂದಿಚ್ಚ ಅಂಚ ಪೊಡಿ ಮಲ್ದು ಮಾಡ್ತಾರೆ ಕಂಡು ಕಾಂಡನೆ ಯಾನು ಪ್ರಾರ್ಥನೆ ಮಲ್ತೆ ಗುಳಿಗಾಗಲ ಎನ್ನ ದೈವ ದೇವರಿಗಲ ಗುಳಿಗನ ಪವರ್ ಇನಿ ತೋಜಿದ್ ಬರ್ತದೆ. ಸದಾಶಿವ ಶೆಟ್ಟಿ ಅತ್ತು ಎ ಕೆ ಶೆಟ್ಟರ್ಲ ನಿಖಿಲ್ ಮಾತ ಕಾಸರಗೋಡದ ಬಂಟ ಸಮಾಜ ಮಂಗಳಾಡಿದ ಗುಳಿಗಾಗ ಕೈ ಮುಗಿಯೊಂದು ಆರಾಧ್ಯ ದೇವಿಯರು ಶಿವಶಕ್ತಿಗೆ ದೇವಿ ಶಕ್ತಿಗೆ ಸ್ಮರಣೆ ಮಲ್ತೊಂದು ವೇದಿಕೆ ಎಡುತ್ತನ ಎನ್ನ ಆತ್ಮೀಯ ಗಣ್ಯಮಾನ್ಯರೇ ಕೆ ಕೆ ಅಣ್ಣ, ಕಾಸರಗೋಡು ಬಂಟ್ ಸಂಘದ ಅಧ್ಯಕ್ಷರಾಯನ ಸುಬ್ಬಯ್ಯಣ್ಣ, ಮಾತಾ ಕಾಸರಗೋಡು ಬಂಟ್ ಸಂಘದ ಪದಾಧಿಕಾರಿಗಳೇ, ಪಿರ್ಕದ ಪದಾಧಿಕಾರಿಗಳೇ, ಪಂಚಾಯತ್ ಲೆವೆಲ್ದ ಮಾತಾ ಅಧ್ಯಕ್ಷರನಕ್ಲೆ ಪದಾಧಿಕಾರಿಗಳೇ, ವೇದಿಕೆ ಎಡುತ್ತನ ಪೂರ ಗಣ್ಯಮಾನ್ಯರೇ, ಮಾತನೆಲ್ಲ ಪುದರ್ಯನ್ ಪನ್ಪುಜಿ ಸ್ವಾತಿ ಸೌಮ್ಯ ಸೌಮ್ಯ ಶೆಟ್ಟಿ ಮೈಸೂರು ಬಂಟ್ ಸಂಘದ ಬೈದೇರು ಬೊಕ್ಕ ಸುಫಲಕ್ಕ ನಾನು ಕಾಣನೆ ಪಂಡೆ ಯಾರೇನು ಆರೆ ಮುಲ್ತಾ ಸುಫಲಾಂ ಸುಜಲಾಂ ಮಲಯಜ ಶೀತಲಾಂ ಒಂಡೆ ಕಾಣೆ ಸುಫಲಕ್ಕ ನಮಸ್ತೆ ಬಣಂದು ಬೊಕ್ಕ ಸಂಜಣ್ಣ ಮಾತೆರ್ಲ ಮಾತೆರೆಗಳ ನಮಸ್ಕಾರ. ಪೂರ ಕಾಸರಗೋಡದನ್ನ ಬಂಟ ಸಮಾಜದ ಬಂಟ ಬಾಂಧವರೇ, all Kasaragod boys and Kasaragod girls, how is the Josh? Hi ಜೋಸ್ನಿಗೆಲ್ಲ high ಆದ ಸುಫಲಕ್ಕ ಎಲ್ಲ ಕಂಡನ್ನು ಅಡಪಡೊಂದಿಚ್ಚ ದಪ್ಪಡೊಂದಿಚ್ಚ ಅಂಚ ಪೊಡಿ ಮಲ್ದು ಮಾಡ್ತಾರೆ ಕಂಡನ್ನು. ಸೊ ಜೋಶ್ ಹೈ ಇಂದು ಗೊತ್ತು ನಂಗೆ ಭಾರಿ ಶೋಕದ ಆಟೋಟ ಸ್ಪರ್ಧೆ ಆಂಡ್. ಅದೇ ಕಣ್ಣನ್ನು ದಪ್ಪಡೊಂದಿಚ್ಚಿ ನಾನು ಪಲಾಯಿ ಪಾಡೊಂದಿಚ್ಚಿ. 4 ವರ್ಷ ದಾಲ ಕಂಡನ್ನು ದಾಲ ಜಪ್ಪಡೊಂದಿಚ್ಚಿಗೆ ಬಿತ್ತದ ಉಂಡಾಣ. ಅಂಚ ನಿಕ್ಲು ಮಲ್ತಾರ ಭಾರಿ ಖುಷಿ ಆಣ ಸಂತೋಷ ಆಣ. ಪ್ರಥಮವಾದ ಗುಳಿಗಾಗ ಆರಾಧ್ಯ ಆ ದೇವಿಯರು ಆ ಚಾವಡಿ ತನ್ನ ಉಲಯದ ಆ ಗುಳಿಗ ಶಕ್ತಿಗೆ ಕೈಮುಗಿಯೊಂದು ದಯಮಾಡ ಕಾಂಡನೆ ಯಾನು ಪ್ರಾರ್ಥನೆ ಮಲ್ತೆ ಗುಳಿಗಾಗಲ ಎನ್ನ ದೈವ ದೇವಿಯರಿಗಲ. ಏನಿತ್ತ ದಿನೊಟ್ಟು ಕೋಡಲೆ ಬರ್ಸ ಒಂಚೂರು ಪನಿ ಬರೋಂತನು ಮುಗಾಲಿತ್ತನು ಇಂಥ ದಿನೊಟ್ಟು ನಿಖಲ ಕೃಪೆಯ ಮಲ್ತದೆ ಐನ ಉಂತಾಲೆ ಗುಳಿಗನ ಪಾವರ್ ಇನಿ ತೋಜಿದ್ ಬತ್ತನು ಐನ ಉಂತಾಲೆ ಒಂಜೇ ಒಂಜಿ ಪನಿ ಬರ್ಸದ ಬೂರ್ದಜಿ ಮುಗಾಲ ಅದೋಟು ಮುಗಾಲಿತ್ತನು ದಿಂಜ ದುಂಬುಲ ಇಜ್ಜಿ ಮುಗಾಲಿತ್ತನು ಆಂಡ ಬರ್ಸದ ಒಂಜೇ ಒಂಜಿ ಪನಿ ಇಜ್ಜಿ ಐಕ ಆ ಗುಳಿಗ ಶಕ್ತಿ ಆ ಗುಳಿಗ ಎನ್ನ ಸಾಷ್ಟಾಂಗ ನಮಸ್ಕಾರ.
ಈ ಜಾಗೆನು ಈ ಕಂಡೋಲೇನು ಈ ಜಾಗೆನು ನಿಕಲ ಇಲ್ಲ ಪೂರ ಎಂಕ್ಲೆಗ್ ಸಮರ್ಪಣೆ ಮಲ್ತದೆ ಕೊರೋನಾ ಸುಫಲಕ ಇರೆಗ್ ಮಲ್ಲಂಜಿ ಧನ್ಯವಾದ. ಮಂಗಳಾಡಿದ ಇಲ್ಲಡೆ ಮಲ್ಲಂಜಿ ಧನ್ಯವಾದ. ಮಾತಾ ಬಂಟ ಬಾಂಧವರೇ, ಪಾತೆರುನಂತೆ ಸಮಯತ್ ಕಾಣೆ ಕೆಲವು ವಿಷಯ ವಿಚಾರಗಳನ್ನ ಪಂತೆ ಭಾರಿ ಸಂತೋಷ ಆಂಡ್. ದಯಬಂಡ ಇಂದತ್ತ ಪೂರ ಸಕ್ಸಸ್ the ಯಶಸ್ವಿದ ಕಾರಣ ಏರು ಸದಾಶಿವ ಶೆಟ್ಟಿ ಅತ್ತು, ಕೆ ಕೆ ಶೆಟ್ಟರ್ಲತ್ತು, ನಿಖಿಲ್ ಮಾತ ಕಾಸರಗೋಡದ ಬಂಟ ಸಮಾಜ, ಕಾಸರಗೋಡದ ಬಂಟ ಸಮಾಜ ಪೂರ ಭಾರಿ ಖುಷಿಯಾಂಡ್. ದಿಂಜ ಪಾತೆರುನ ಎಂಚಿನ ಪಾತೆರುಂದ ಹೆಂಗ್ ಗೊತ್ತಾವಚಿ ಎನ್ನೊಂಜಿ ಪ್ರಯೋಗ ಅಂದು ನಮ್ಮ ಒಂಜಿ ಪಿದಾಡ್ದ ಕಾಸರಗೋಡದ ಬಂಟರೆ ಒಂಜಿ ಅಡ್ರೆಸ್ ಆವಡು ಕಾಣಲ ಬಂಡ್ಯಾನು ಒಂಜಿ ಅಡ್ರೆಸ್ ಮಲ್ಪೊಡು. ಆ ಅಡ್ರೆಸ್ಗೆ ದುಂಬು ಜನಕ್ಕಲು ಒಳ್ಳೆರಿಂದಾಕ್ಲೆ ನಾಡ್ದು ಬತ್ತ ನಾಡ ತೂಕ ಮೂಲೆ ಮೂಲೆ ಮಟ್ಟ ಪ್ರತಿ ಪಂಚಾಯತ್ ಪಂಚಾಯತ್ ಲೆವೆಲ್ಡ್ ಇಲ್ಲಿ ಇಲ್ಲಡೆ ಪೂರ ಜನಕ್ಕುಲಿನ ಕಡಪುಡಿಯ ದೂತೇರ್ ಮತ ಪೋಯರು ಪೂರ ತೂದು ಮಾತೆರೆಲ್ಲ ಲೆತ್ತರು. ಇನಿಮೆ ಬತ್ತನ ಜನಸಾಗರ ನಿಖಲ್ ಮಾತ ಕಾಸರಗೋಡದ ವಿವಿಧ ಮೂಲೆ ಮೂಲೆದ್ದು ಬತ್ತದ ಇನಿ ಸೇರ್ದಾರ. ಅಭೂತಪೂರ್ವವಾಯಿನಂಚಿನ ಕಾಸರಗೋಡು ಜಿಲ್ಲೆಡೊಂಜಿ ಇತಿಹಾಸವಾಪನಂಚಿನ ಬಂಟರ ಸಮಾಜದ ಇತಿಹಾಸ ಆಪನಂಚಿನ ಒಂಜಿ ಕೆಲಸ ಇನಿ ಮೂಡದು ಬತ್ತಂದ್ರೆ ಐಕ್ ಮಾತೆರೆಗಳ ಧನ್ಯವಾದ. ಮಂಗಳಾಡಿದ ಇಲ್ಲದಾಕ್ಲೆ ಬುಡ್ ನಿಂಚಿ ಬಂಟರ ಸಂಘದ ಸಂಘಗಳು ಮಾತಾ ಪದಾಧಿಕಾರಿಗಳು ಮಲಮಲ್ಲ ಗಣ್ಯ ವ್ಯಕ್ತಿಗಳು ದಾನಿಗಳು ಕೆ ಕೆ ಶೆಟ್ರು ಸಂಜೀವಣ್ಣೆ ಕೆ ಡಿ ಶೆಟ್ರು ಇತ್ತೆ ಬತ್ತು ಪೋಯರು ಬೊಕ್ಕ ಮಲ್ಲಮಲ್ಲ ದಾನಿಗಳು ಮಲ್ಲ ಮಲ್ಲ ವ್ಯಕ್ತಿಗಳು ನಮ್ಮ ಕಾಸರಗೋಡದ ಮಾತ ಇನಿ ಬತ್ತು ಸೇರ್ದೇರು, ಪ್ರೀತಿನಿ ಬತ್ತು ಸೇರ್ದೇರು, ನೆಗ್ಲು ಮಾತ ಮೂಲೆ ಮೂಲೆದ್ದು ಬತ್ತು ಸೇರ್ದಾರೆ. ಮಾತೆರಲ್ಲ ಕಂಬೈನ್ಡ್ ಎಫರ್ಟ್, ಮಾತೆರಲ್ಲ ಪ್ರಯತ್ನ, ಮಾತೆರಲ್ಲದು ಐಕ್ ಮುಖ್ಯವಾದ ಹೆಂಗ್ ಪನಡು ಎನ್ನ ಎನ್ನ ಕೆಲವರು ಪರ್ಸನಲ್ ಒಂದು ಮಲ್ಪನಕ್ಲು ಕಾರ್ತಿಕ್ ಶೆಟ್ಟಿ, ವಿಜಯಣ್ಣೆ ವಿಜಯಣ್ಣದ ಬಿತ್ತು ಬೀಜಿದಿನಿ ಅವರ ಎನ್ನ ಇಲ್ಲಡೆ ಬತ್ತೇರು ನಮಕೊಂಜಿ ಆಟಿದ ಒಂಜಿ ಇಂದು ಮಲ್ತನ ದಾನೆ ಅಂದ್ ಕೂಡ್ಲೆ ಅನ್ನ ಪಂಡೆ ಓಕೆ ಡನ್ ಮಲ್ಪುಗ ಅಂದ್. ಕಾರ್ತಿಕ್ ಶೆಟ್ಟಿನ ಮುಖ್ಯವಾದ ಅನುಲ್ಲೇಖ ಮಲ್ಪೊಡು ವಿಶೇಷವಾಯಿನ ಒಂಜಿ ಪ್ರಯತ್ನ ಎಫರ್ಟ್ ಕಾನ್ಫಿಡೆನ್ಸ್ ಮಾತೈತನ. ಅಂಚನೆ ವಿಜಯಣ್ಣೆ, ಅಂಚನೆ ಅನ್ನಪೂರ್ಣೇಶ್ವರಿ ಎನ್ನ ಅನ್ನಪೂರ್ಣ ಬೊಕ್ಕ ಏರು ಸುರೇಶ್, ಜಯರಾಜ್, ಚಂದ್ರಕಾಂತ್ CK, ಹಾ ಹಾ ಮೀರಕ್ಕ ಅಕ್ಕತ್ತೆ ಎಂಕ ಮೆಗಿದಿಯಾವು ಮೀರಾ. ಸೊ ಅಂಚ ಮಾತಾ ಟೀಮು ಎಲ್ಲ ಬುಡ್ದು ಕೊಂಡ ಬೇಜಾರ ಮಲ್ಪರ್ಚಿ. ಮಾತೆಯನ್ನ ಕಾರ್ಯಕರ್ತರ ಟೀಮು నేను ಮಲ್ತು ನಿಗಲ್ ತೋಜಾಯರ್ ನಿಕ್ಲೆ ಒಂಜಿ ಮಲ್ಲ ಧನ್ಯವಾದ. ದಯಬಂಡ ಎಂಕ್ ಒರಿಯದ್ದಲ್ಲ ಒಂದು ಅಂಕ್ ಖಾಲಿ ಆರ್ಡರ್ ಕೊರೊಲಿ ಅವು ಮಲ್ಪಲೆ ಎಂದು ಮಲ್ಪಲೆ ಎಂದು ಮಲ್ಪಲೆ ಪಿರಾವದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನಡೈತನೆ ಓಕೆ ಅಂಡ್ ಖಾಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಪುಚಿ ಕೆಲಸ ಮಾತೆ ಮಲ್ಪಲೆ. ಏರು ಸುಧೀರ್ ಮಾಸ್ಟರ್ ಎಣ್ಮೆಕಾಜೆತ್ತಾರೆ ಅಂಚ ಬೊಕ್ಕ ಮಲ್ಲ ಸಹಕಾರ ಬಂಟ್ ಸಮಾಜ ಬಂಟ್ ಸಂಘದ ಕಾಸರಗೋಡು ಬಂಟ್ ಸಂಘದ ಕಾಸರಗೋಡು ಒಂಜಿ ಅಡ್ರೆಸ್ ಮಲ್ಪೊಡೊಂದು ಪಿದಾಡ್ದ ಉದ್ದೇಶ ಹೊರಡಿಯಾನು ಕಾಸರಗೋಡು ಒಂಜಿ ಅಡ್ರೆಸ್ ಮಲ್ಪೊಡೊಂದಂತ ಎಂಕಾದತ್ತು ಅವು ಎಂಕತ್ತು ಕೆ ಕೆ ಶೆಟ್ಟರ್ಗಳತ್ತು ಸಂಜು ಅಣ್ಣಗಳತ್ತು ನಿಕ್ಲೆ ಮಾತೆರೆಗ್ಲ ನಮಕೊಂಜಿ ಅಡ್ರೆಸ್ ಬೋಡ ಬೊಡ್ಚ ಕಾಸರಗೋಡು ಒಂಜಿ ಅಡ್ರೆಸ್ ಬೋರ್ಡು ಒಂಜಿ ಸುಂದರವಾಯಿನ ಒಂಜಿ ಭವನ ಐತೊಂಜಿ ನಿರ್ಮಾಣ ಓಡು ಐತ ಪೂರ್ವಭಾವಿಯಾದ ಏನಿತ ಈ ಕಾರ್ಯಕ್ರಮ ಯಶಸ್ವಿ ಮಂಡ ನಮ್ಮ ಬಿಲ್ಡಿಂಗ್ಲ ಯಶಸ್ವಿ. ಹಾ ಐಕ್ ಜಾಗೆ ನಿರ್ಣಯ ಆತನು ನಾಯಿಕಾಪ್ ಕುಂಬಳೆದ ನಾಯಿಕಾಪದ ಜಾಗೆ ಒಂಜಿ ಸುಂದರವಾಯಿನ ಭವನ ಮಲ್ಪ. ಕಾಸರಗೋಡದ ಈತ್ ಮಲ್ಲ ನಮ್ಮ ಜನಸಂಖ್ಯೆ, ಈತ್ ಮಲ್ಲ ಪವರ್ಫುಲ್ ಜನಸಂಖ್ಯೆ, ಬೇತೆ ಬೇತೆ ಕ್ಷೇತ್ರಡು ಅಚೀವರ್ಸ್ ಮಲ್ಲ ಮಲ್ಲ ಸಾಧನೆ ಮಲ್ತನಂಚಿನ ಜನಕುಲು ನಮ್ಮ ಉಳ್ಳೇರು, ಕಾಸರಗೋಡು ಉಳ್ಳೇರು, ವಿವಿಧ ರಂಗೋಡಿತನಕುಲು ಉಳ್ಳೇರು. ಮಾತೆಲ್ಲ ಸೇರ್ನ ನಮಕೊಂಜಿ ಸುಂದರವಾಯಿನ ಒಂಜಿ ಕಟ್ಟಡ ಒಂಜಿ ಅಡ್ರೆಸ್ ಆಪ್ನೆಕ್ ದಾಲ ತೊಂದರೆ ಹೆಚ್ಚು, ದಾಲ ತೊಂದರೆ ಹೆಚ್ಚು. ಐಕ್ ಮೋಡಾಯಿನ ಪ್ಲಾನ್ ಎಂಕ್ಲು ಮಲ್ತೊಂದುಲ್ಲ. ಒಂಜಿನೇ ರೌಂಡ್ ಒಂದು ಆದ ಎತ್ತೆ ಸೆಕೆಂಡ್ ರೌಂಡ್ ಉಲ್ಲ ನೆಗೋಷಿಯೇಷನ್ ಮತ್ತು ಆವೊಂದುಂಡು. ಆಯ್ನಾತ್ ಕಮ್ಮಿ ಕಾಸ್ಟ್ ಮಲ್ಪುನಂಚಿನ ಉದ್ದೇಶ. ಬಿಲ್ಡಿಂಗ್ ಎಡ್ಡೆ ಅವಡು, ಕಾಸ್ಟ್ಲ ಆಯ್ನಾತ್ ಖರ್ಚುಲ ಕಮ್ಮಿ ಆವಡು ಅಂಚ ಆಲೆ ಕೊಡು ಎಂಕ್ಲು ಮಲ್ತೊಂದುಲ್ಲ. ಒಂದು ನಮ್ಮ ಪ್ರಥಮ ಹೆಜ್ಜೆ ಕಾಸರಗೋಡು ಬಿಲ್ಡಿಂಗ್ ಮಲ್ಪುನ. ಐದು ಬುಕ್ಕ ಈತ್ ಮಾತೆರ್ನ ಸಪೋರ್ಟ್ ಇತ್ತನ ನಮಕೊಂಜಿ ಎಡ್ಡೆ ಶಾಲೆ ಮಲ್ಪೊಲಿ, ಒಂಜಿ ಎಡ್ಡೆ ಆಸ್ಪತ್ರೆ ಮಲ್ಪೊಲಿ, ಒಂಜಿ ವೃದ್ಧಾಶ್ರಮ ಮಿನಿ ಮಲ್ಪೊಲಿ, ಹಲವಾರು ಪ್ಲಾನ್ ನಮ್ಮಡ ಉಂಡು. ಸಮಾಜಕ್ಕೂ ಬೋಡಾಪ್ನಂಚಿನ ಕೆಲಸ, ಸಮಾಜಮುಖಿ ಕೆಲಸ, ಬಂಟರ ಸಮಾಜಮುಖಿ ಕೆಲಸ ಅವು ನಮಗ್ ಮಲ್ಪೊಡು. ಓ ವೃದ್ಧಾಶ್ರಮ ಬೊಡ್ಚಿಗೆ ಬೊಡ್ಚ ವೃದ್ಧಾಶ್ರಮ ಬೊಡ್ಚಿ ಕ್ಯಾನ್ಸಲ್ ಕ್ರಾಸ್ ಓಕೆ ಡನ್. ನಿಖಲ್ ಮಾತ ತೂವಾರಂದು ಭರೋಸೆ ಉಂಡು ಎಂಗ್ಲೆಗ್. ನನದ ಜೋಕುಲು ಜವನ ನಿಖಲ್ ತೂವಾರಂದು ಭರೋಸೆ ಇತ್ತನೆ ದಾದ ಕೆ ಕೆ ಶೆಟ್ರೈನ್ ಕ್ಯಾನ್ಸಲ್ ಮಲ್ತೇನೆ ಕ್ರಾಸ್. ಸೊ ಸ್ಕೂಲ್ ಅವೇ ಸ್ಕೂಲ್ ಕಾಲೇಜ್ ಬುಕ್ಕೊಂಜಿ may be hospital. Yes, we have to do something. So ಬಂಟರ ಸಮಾಜನು ಕಾಂಡನೆ ಅನ್ಪಂಡೆ ಕೇವಲ ಒಂಜಿ ಬಂಟರ ಸಂಘತ್ ಬಂಟ್ ಸರ್ವಿಸ್ ಸೊಸೈಟಿ ಆ ನಿಲೆಟ್ ನಾವು ಮಲ್ಪೊಡು. It should be Bunt service society. ಮಸ್ತ್ ಪಾಪದಾಕಲು ಉಳ್ಳೇರು ನಮ್ಮೆಟ್, ಮಸ್ತ್ ಬಂಗೋಡಿತ್ತನಕಲು ಉಳ್ಳೇರು, ಸಮಾಜಡು ವಿವಿಧ ತಾಪತ್ರ ಹಿಡಿತನಕಲು ಉಳ್ಳೇರು. ಮಾತೆರೆಗಳ ಬೋಡಾಪುನಂಚಿನ ಕೆಲಸ ನಾವು ಮಲ್ಪೊಡು. ಇತ್ತನಕಲು ಇಜ್ಜಂದನಕಲಿಗೆ ಒಂಚೂರು ಐನು ಸಾಕ ಅಂದು ಮಲ್ಪೊಡು ಒಂದು ಮಾತ್ರೆಲ್ಲ ಅನ್ಕೇನುಂಡು. ದಯಪಂಡ ಒರಿ ರಡ್ಡು ಜನತ ಕೆಲಸತ್ತು ಬಿಲ್ಡಿಂಗ್ ಮಲ್ಪೆರ್ಲ ಪ್ರತಿ ಇಲ್ಲದ್ಲ ಒಂಜಿ ನಮ್ಮ ಕಂಟ್ರಿಬ್ಯೂಷನ್ ಬೂರೋಡು. ತರವಾಡು ನಮ್ಮ ಕಾಸರಗೋಡು ತರವಾಡು. ಇನಿ ಕಾಸರಗೋಡು ತರವಾಡದ ಕಾನ್ಸೆಪ್ಟ್ ನಿಕ್ಲು ಮಾತ್ರ ಮಾತೆರ್ಲ ಎಕ್ಸೆಪ್ಟ್ ಮಲ್ತರಂದಾಂಡ್. ದಯಪಂಡ ಮಾತೆರ್ಲ ಬೈದಾರೆ, ಒಂಜೇ ಕುಟುಂಬ ಒಂಜೇ ಫ್ಯಾಮಿಲಿ ಆದ್ ನಾವು ಇನಿ ಇತ್ತ ಆ ಕಂಡೋಡು ಕೆಸರಡು ಪುರೆಲ್ದು ಮಾತಾದು ಗೊಬ್ಬುಡು ಎಡ್ಡೆ ಕುಸೀಟ್ ಮಾತೆರ್ಲ ಆಯ್ತದ. ಒಂಜಿ ಎಡ್ಡೆ ಕಾರ್ಯಕ್ರಮ ಮಲ್ಪುನಾಡೆ ನಮ್ಮ ದುಂಬುದ ಪ್ಲಾನಿಂಗ್ ಎಂಕ್ ದಾಲ ತೊಂದರೆ ಜಿ ಎಂಕೊಂಜಿ ಧೈರ್ಯವತನ್, ಎಂಕ್ ಧೈರ್ಯವತನ್ ನಾನ ಎಂಚಲ ಎನ್ನ ಆತ್ಮೀಯರು ಕೆಲವರು ಮಲ್ಲ ಮಲ್ಲ ಇಂಡಸ್ಟ್ರಿ ದಾಖಲು ಹೋಟೆಲಿಯರ್ಸ್ ದಾನಿಗಳು ಮಾತ ಉಳ್ಳೇರು, ಮಾತ್ರನಲ್ಲ ಸಪೋರ್ಟ್ ಬೋಡು. ಅಂಚ ಅವು ಮಾತ್ರ ಪ್ರತಿ ಇಲ್ಲಿ ಇಲ್ಲದ್ದು ಐಕ್ ತೊಡಗಿಸಾವಡು. ನಮ್ಮ ಪೂತ ಪೂತ ಎಸಲತ್ತು ಪೂವೇ ಬೋಡು ದುಂಬೆ ಪನ್ಪೆನ್ ಪೂತ ಎಸಲಗೊರಂಡ ಯಾವಂದು ಹೂವೇ ಬೋಡು. ಪೂತ ಎಸಲ್ದ ಬದ್ಲಿ ಪೂಗೊರ್ಲೆ, ಪೂತ ಬದ್ಲಿ ಪೂತ ಮಾಲೆಗೊರ್ಲೆ. ಆ ಸುಭಾಷ್ ಚಂದ್ರ ಬೋಸ್ ಅವರ ಪಂತರಿಗೆ ತುಮ್ ಮುಜೆ ಖೂನ್ ದೋ ಮೈ ತುಮೆ ಆಜಾದಿ ದೂಂಗಾ. ನೆತ್ತೆರು ಕೊರಿಯರು ತಯಾರುಪ್ಲೆ ನಿಕ್ಲೆಗೆ ಸ್ವತಂತ್ರ ಕೊರ್ಪಾವೆ ಅಂಚನೆ ನಿಕ್ಲೆಂಕ್ ನೆತ್ತೆರು ಕೊರಡ್ಚಿ ನಿಕ್ಲ್ನ ಒಂಚೂರು ಒಂದು ಸಹಕಾರ ಬೋಡು, ಧನ ಸಹಕಾರ ಬೋಡು. ಅವು ಇತ್ತನ ಎಂಕ್ಲು ಧೈರ್ಯ ದುಂಬುವಪ್ಪ ಆಯ್ನಾತು ಬೇಗ. So we have concrete plans, ಎಡ್ಡೆ ಪ್ಲಾನ್ ಉಂಡು. ಐಕ್ ಇಂಥ ದಿನೊಟ್ಟು ಕಂಪ್ಲೀಟ್ ಎಂಕ್ ಭರವಸೆ ಅಂಡ್ ದಾದ ತೊಂದರೆ ಇಜ್ಜಿ, ಆಯ್ನಾತು ಬೇಗ ಮಲ್ಪುಗ. ಕಾಸರಗೋಡದ ಬಂಟೆರ್ನ ಸ್ಲೀಪಿಂಗ್ ಜಯಂಟ್ ಕಾಂಡೆವ ನಾನು ನಿದ್ರಾವಸ್ಥೆ ಇತ್ತನಂಚಿನ ಕಾಸರಗೋಡದ ನೇನು ತಾಕತ್ತಿನಿ ತುಯ್ಯ ಮಾತೆಲ್ಲ ನಮ್ಮ ಒಂಜಾಂಡ ಒಂಜಿ ಶಕ್ತಿ, ನಮಕ್ ಶಕ್ತಿ ಅಂಚ ಅದು ಪುನಗ ಆ ಶಕ್ತಿ ನೀನಿತ್ ನಮ್ಮ ತೋಜಾದ ಕೊರಿಯ ನಮ್ಮ ದುಂಬುಗಳಂದೇನು ತೋಜ ಒಂದು ನನ್ನ ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ದುಂಪೋಪ ಈಗೆಲ್ಲ ಮಾತೆನೆಲ್ಲ ಸಹಕಾರ ಒಪ್ಪಾಡು ಎಂದು ಪಣಂದು ಈತ ದಿನಕ್ಕೂ ಪ್ರತಿಯೊರಿಯಗಲ ಭಾಗವಹಿಸನಕ್ಲೆಗ್ ಮಾತಾ ಜೋಕುಲು ಸ್ಪರ್ಧೆಡ್ ಭಾಗವಹಿಸಾದ ಮಾತೆರೆಗ್ಲ ಎಡ್ಡೆಡ್ಡೆ ಬಹುಮಾನ ತೆಗೆದನು ಬಹುಮಾನ ಕೊರಿಯ. ಸೊ ಸೊ ಎಂಚಿನ ಯಾವಂದಾಯ್ತು. ಸೊ ಮಾತೆರೆಗಳ ಧನ್ಯವಾದ, ಕೊಡೋರ ಧನ್ಯವಾದ. Thank you very much. Jai Kasaragod Bunts, Jai Kasaragod Bunts. Thank you very much, ಧನ್ಯವಾದ.